ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಶ್ರೀಮಂತರಾಗಲು 6 ಸರಳ ನಿಯಮಗಳ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಇವ 6 ಸರಳ ನಿಯಮಗಳು ಏನಿದಾವಲ್ಲ ರೀ, ಇವ ಭಾಳ ಇಂಪಾರ್ಟೆಂಟ್. ಯಾಕಂತಂದ್ರೆ ವೀಕ್ಷಕರೇ, ಇವ 6 ನಿಯಮಗಳನ್ನ ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ warren buffett ಅವರನ್ನು ಫಾಲೋ ಮಾಡ್ತಾರ ತಮ್ಮದ ಡೈಲಿ ಲೈಫ್ನಾಗ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋ ನೋಡ್ರಿ ಮತ್ತು ಈ ವಿಡಿಯೋ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕನ್ನು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಶ್ರೀಮಂತರಾಗಲು 6 ಸರಳ ನಿಯಮನ್ಯಾಗ ಒಂದನೇ ನಿಯಮ ಏನಂತಂದ್ರ ಫೈಂಡ್ your passion. ವೀಕ್ಷಕರೇ, ಯಾವಾಗೂ ನಿಮ್ದ ಪ್ಯಾಷನ್ ಅನ್ನ ಫಾಲೋ ಮಾಡ್ರಿ. ಯಾಕಂತಂದ್ರ ವೀಕ್ಷಕರೇ, ಯಾವಾಗ ನೀವು ಪ್ಯಾಷನ್ ಅನ್ನ ನೀವು ಫಾಲೋ ಮಾಡ್ತಿರ್ಲ ರೀ, ನಿಮಗ ಅದ್ ಮಾಡೋ ಕೆಲಸ ಬ್ಯಾಸರ ಅನ್ಸಂಗಿಲ್ಲ. ಪ್ಯಾಷನ್ ಯಾವ್ದಂತ ನಿಮಗ್ ಗುರುತಿರ್ಲಿಲ್ಲ ಅಂದ್ರೆ ನೀವು ಹೆಂಗ್ ಫೈಂಡ್ ಮಾಡ್ಬೋದು ಅಂತಂದ್ರೆ ನಿಮ್ದ ಪ್ಯಾಷನ್ ವೀಕ್ಷಕರೇ, ನೀವು ರಾತ್ರಿ 2-3 ಗಂಟೆಗೆ ಎದ್ರನು ಆ ಕೆಲಸ ಮಾಡಕ ರೆಡಿ ಇರ್ಬೇಕ, ಹಂಗ ನಿಮ್ದಾದ ಪ್ಯಾಷನ್ ಇರ್ಬೇಕ. ಅಥವಾ ನೀವು ಈ ರೀತಿನೂ ತಿಳ್ಕೊಬೋದ, ನೀವು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತರು ಇದ್ದೀರಿ ಅಂತ ತಿಳ್ಕೊರಿ, ನಿಮಗೆ ಏನ್ ಬೇಕಾದ್ ನೀವು ಬಾಯ್ ಮಾಡ್ಬೋದು, ಏನ್ ಬೇಕಾದ ತಗೋಬೋದು, ಎಲ್ಲಿ ಬೇಕಾದ ಅಡ್ಡಾಡ್ಬೋದು. ಅಂದ್ರೂ ನಿಮಗೆ ಆ ಕೆಲಸ ಮಾಡಾಕ ಸೇರ್ತೈತಿ. ಇಷ್ಟು ರೊಕ್ಕ ಇದ್ರೂ ರೊಕ್ಕದ ಸಂಬಂಧ ಇಲ್ಲ, ಹಂಗ ಒಟ್ಟು ಟೈಮ್ ಪಾಸ್ ಸಂಬಂಧ ನಾ ಇದು ಕೆಲಸ ಮಾಡ್ತೀನಿ, ಇದು ಕೆಲಸ ನನಗೆ ಸೇರ್ತೈತಿ ಅಂತ ಇದ್ರೆ ನಿಮಗೆ ಅದ ನಿಮ್ದು ಪ್ಯಾಷನ್. ವೀಕ್ಷಕರೇ, ಪ್ಯಾಷನ್ ಫಾಲೋ ಮಾಡೋದಂತಂದ್ರೆ ಏನು ಬೇಕಾದ್ ಮಾಡ್ಬೋದು. ಈಗ ಒಬ್ಬೊಬ್ರಿಗೆ ಕ್ರಿಕೆಟ್ ಆಡೋದು ಪ್ಯಾಷನ್ ಇರ್ತೈತಿ. ಈಗ ವಿರಾಟ್ ಕೊಹ್ಲಿ ಅವ್ರು ನೋಡ್ಬೋದು, ಅವ್ರದ್ದು ಪ್ಯಾಷನ್ ಕ್ರಿಕೆಟ್ ಆಡೋದು. ಅನಾನ ವೀಕ್ಷಕರವರು ಹಗಲಿ ರಾತ್ರಿ ಕ್ರಿಕೆಟ್ ಆಡ್ತಾರ. ಕ್ರಿಕೆಟ್ ಆಡಿ ಈಗ ಅವ್ರ ಕೋಟ್ಯಾಂತರ ಗಂಟ್ಲೆ ರೊಕ್ಕನ ಗಳಿಸ್ಯಾರ. ನೀವು ತಿಳ್ಕೊಬೋದು ವೀಕ್ಷಕರೇ, ಇದ್ರಲ್ಲೇನ ನೋಡ್ಬೋದು. ಮತ್ ವೀಕ್ಷಕರೇ, ಈಗ ನೋಡಿರ್ಬೋದು ಗೇಮ್ ಆಡೋರ್ ಸದೇಕ ಈಗ ಪಬ್ಜಿ ಫೇಮಸ್ ಐತಿ ನಮ್ಮ ದೇಶನಾಗ. ಪಬ್ಜಿ ಆಡೇನು ರೊಕ್ಕ ಮಾಡತ್ತಾರ ಯೂಟ್ಯೂಬ್ನಾಗ ವೀಕ್ಷಕರೇ. ಅನಾನ ವೀಕ್ಷಕರೇ, ಗೇಮ್ ಆಡ್ರಿ, ಏನು ಬೇಕಾದ್ ಮಾಡ್ರಿ, ಬಟ್ ನಿಮ್ಮದು ಪ್ಯಾಷನನ್ನು ನೀವು ಫಾಲೋ ಮಾಡಿರಿ ಅಂತ ತಿಳ್ಕೊರಿ ಅಂತಂದ್ರೆ ನೀವು 100% ಸಕ್ಸಸ್ ಆಗ್ತೀರಿ. ಇದ ಒಂದನೇ ಪಾಯಿಂಟ್, ಫಾಲೋ your passion. ತೇತ್ರಿ ವೀಕ್ಷಕರೇ. ಎರಡನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ರೀಡ್ 5 hours a day ಅಂತಂದ್ರೆ ವೀಕ್ಷಕರೇ 5 ತಾಸು ನೀವು ಓದಬೇಕು, ಪ್ರತಿದಿನ 5 ತಾಸು ನೀವು ಓದಬೇಕು. ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಐತಿ. warren buffett ಅವರ ದಿನ 5ರಿಂದ 6 ತಾಸು ಒಂದು ಪುಸ್ತಕನ ಓದ್ತಾರಂತ. ವೀಕ್ಷಕರೇ, ಪುಸ್ತಕನ ಓದೋದ ಯಾಕೆ ಇಂಪಾರ್ಟೆಂಟ್ ಐತಂತಂದ್ರೆ, ಈಗ ನೀವು ಕೇಳಿರಬಹುದು, ಒಂದ್ ಎಲ್ಲರೂ ಏನಂತಾರಂತಂದ್ರೆ ನಿಮ್ಗೆ ಯಾವಾಗ ಎಕ್ಸ್ಪೀರಿಯನ್ಸ್ ಆಗ್ತೈತೆ ಅವಾಗ ಸ್ವಂತ ಅವಾಗ ಕಲಿತಂತು, ಯಾವಾಗ ಅನುಭವ ಆಗ್ತೈತಿ ಅವಾಗನೇ ನೀವು ಕಲಿತೀರಿ ಅಂತೀರಿ. ಬಟ್ ವೀಕ್ಷಕರೇ, ಮನುಷ್ಯಂದ ಜೀವನ ಎಷ್ಟೈತ್ರಿ ಭಾಳ ಅಂತಂದ್ರೆ ಭಾಳ ಬದುಕಿದ್ರೂ ಈಗಿನ ಕಾಲನಾಗ 100 ವರ್ಷ ಏನು ಬದುಕಂಗಿಲ್ಲ ಅಂದ್ರೂ ಎಕ್ಸಾಂಪಲ್ ತಿಳ್ಕೊರಿ, 100 ವರ್ಷ ಬದುಕ್ತೀರಿ ಅಂತ ತಿಳ್ಕೊರಿ. 100 ವರ್ಷನಾಗ ಎಲ್ಲಾನು ಅನುಭವಿಸಿ ಕಲ್ಯಾಕ ಟೈಮ್ ಇಲ್ಲ ನಿಮ್ಮ ಕಡೆ ಅಷ್ಟೆ. ನಿಮ್ಗೆ ಜಲ್ದಿ ಸಕ್ಸಸ್ ಆಗೋದಿತ್ತಂದ್ರೆ ನೀವು ಬ್ಯಾರೆದವ್ರದಿಂದನ ಕಲಿತ ಅದನ್ನು ಫಾಲೋ ಮಾಡ್ಬೇಕಾಗ್ತೈತಿ. ನೀವು ಬ್ಯಾರೆದವ್ರಿಂದ ಕಲಿಬೇಕಂತಂದ್ರೆ ಅವರು ಪುಸ್ತಕಗಳನ್ನು ಓದಬೇಕಾಗ್ತೈತಿ. ನೀವು ಪುಸ್ತಕಗಳನ್ನು ಓದಿ ಏನ್ರೆ ಇಳಿದ್ರಿ ಅಂತ ತಿಳ್ಕೊರಿ ಮೈದಾನದಾಗ ಅಂತಂದ್ರೆ ನೀವು ಗೆಲ್ಲೋ ಚಾನ್ಸಸ್ ಭಾಳ ಇರ್ತೈತಿ. ಯಾಕಂದ್ರೆ ನೀವು ಅವ್ರದ್ದು ಅನುಭವಗಳಿಂದ ಕಲ್ತಿರ್ತೀರಿ. ನಿಮ್ಮ ಸ್ವಂತ ಅನುಭವಗಳಿಂದ ಕಲಿತ್ರ ಬೆಸ್ಟ್ ಬಿಡ್ರಿ, ಬಟ್ ನಮ್ದು ಕಡೆ ಟೈಮ್ ಅಷ್ಟಿಲ್ಲ ಸ್ವಂತ ಅನುಭವಗಳಿಂದ ಕಲಿಯಾಕ. ಅನಾನ ವೀಕ್ಷಕರೇ, 5 ತಾಸು ಮಿನಿಮಮ್ ನೀವು ಓದೋದ ನಿಮ್ಮ ಕಡೆ ಹ್ಯಾಬಿಟ್ ಇರ್ಬೇಕು. ಪರ್ಸ್ನಲಿ ನನ್ನ ಕಡೆನೂ 5 ತಾಸು ಓದೋದು ಹ್ಯಾಬಿಟ್ ಇಲ್ಲ, ಬಟ್ ನಾನು ಇವತ್ತಿಂದ ಅದನ್ನು ಫಾಲೋ ಮಾಡೋಕೆ ಟ್ರೈ ಮಾಡ್ತೀನಿ, ನೀವು ಟ್ರೈ ಮಾಡಿರಿ ವೀಕ್ಷಕರೇ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಮೂರನೇ ಪಾಯಿಂಟ್ ಏನಂತಂದ್ರೆ wait for your chance. Wait ಮಾಡಬೇಕು, ಒಂದು ಚಲೋ ಅಪಾರ್ಚುನಿಟಿ ಸಂಬಂಧ ವೇಟ್ ಮಾಡ್ಬೇಕು. ಈಗ ನೀವು ಸ್ಟಾಕ್ ಮಾರ್ಕೆಟ್ನಾಗ ಒಬ್ರು ಇನ್ವೆಸ್ಟರ್ ಇದ್ರೆ ಯಾವಾಗೂ ನೀವು ಗಡ್ಬಡಿಯನ್ನು ಮಾಡಕ್ಕೆ ಹೋಗ್ಬಾರ್ದು, ಬೇಗ ಏನು ಡಿಸಿಷನನ್ನು ತೊಗೋಬಾರ್ದು. ಯಾಕಂತಂದ್ರೆ ವೀಕ್ಷಕರೇ, ಈಗ ನಾವು ನೋಡ್ತೀವಿ ಒಂದೊಂದು ಹೆಚ್ಚು ಪಿಗ ಟ್ರೇಡ್ ಆಗ್ತಿರ್ತಾವ, ಹೆಚ್ಚು ಪಿ ಟ್ರೇಡ್ ಆಗ್ತಿರ್ತಾವ, ಅವು stock price all time high ಕಡೆ ಇರ್ತಾವ. ನಮಗೇನು ಅನ್ನಿಸ್ತೈತಿ, ಈಗೇನು ಸ್ಟಾಕ್ ಒಮ್ಮೆ ಹೋಗೇ ಬಿಡ್ತೈತಿ ಮ್ಯಾಗ, ಈಗ 1,000ದಿಂದ 10,000 ಸ್ಟಾಕದ ಪ್ರೈಸ್ ಹೋಗೇ ಬಿಡ್ತೈತಿ ಅಂತ ನಾವು ಅದನ್ನು ಬಾಯ್ ಮಾಡಕ್ಕೆ ನೋಡ್ತೀವಿ. ಬಟ್ ವೀಕ್ಷಕರೇ, ಆ ಥರ ಅವಸರವನ್ನು ಮಾಡೋದಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ಅದ್ರದ್ದು ಫಂಡಾಮೆಂಟಲ್ ಅಷ್ಟು ಸರಿ ಇಲ್ಲ, ಅದ್ರ ಪಿ ಅಷ್ಟು ಸರಿ ಇಲ್ಲ, ಹೆಚ್ಚೈತಿ, ಓವರ್ ವ್ಯಾಲ್ಯೂಡ್ ಆ ಸ್ಟಾಕ್ ಐತೆ ಅಂತಂದ್ರೆ ನಿಮಗೆ ಒಂದಿಲ್ಲ ಇಲ್ಲ ಒಂದಿನ ಚಾನ್ಸ ಕೊಟ್ಟ ಕೊಡ್ತೈತಿ. ಆ ಚಾನ್ಸ್ ಸಂಬಂಧ ನೀವು ವೇಟ್ ಮಾಡ್ಬೇಕು. ಅದು ಬಿಟ್ರೆ ವೀಕ್ಷಕರೇ, ಈಗ ಸ್ಟಾಕ್ ಒಮ್ಮೆ ಉಡೆ ಹೋಗ್ಬಿಡ್ತೈತಿ, ನಾವು ತೊಗೊಂಬಿಡ್ತೇನೆ ಅಂತ ತೊಗೋತೀರಿ ಆಲ್ ಟೈಮ್ ಹೈ ಕಡೆ, ಒಮ್ಮೆ ಬೀಳಾಕ ಸ್ಟಾಕ್ ಸ್ಟಾರ್ಟ್ ಆಗ್ಬಿಡ್ತೈತಿ. ಅನಾನ ವೀಕ್ಷಕರೇ, ಯಾವಾಗನೂ ವೇಟ್ ಮಾಡಬೇಕು ಒಂದು ಚಲೋ ಅಪಾರ್ಚುನಿಟಿ ಸಂಬಂಧ. ಒಂದು ಚಲೋ ಅಪಾರ್ಚುನಿಟಿ ಸಿಕ್ಕಿತಂದ್ರೆ ಅದನ್ನು ಮಿಸ್ ಮಾಡೋದಿಲ್ಲ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಚಲೋ ಚಾನ್ಸ್ ಅಂತಂದ್ರೆ ನೀವು ಎಕ್ಸಾಂಪಲ್ ತಿಳ್ಕೊಬೋದ. ಈಗ ಮಾರ್ಕೆಟ್ ನೋಡಿರ್ಬೋದು, ಈಗ 2-3 ವರ್ಷ ಆತ ಕಂಟಿನ್ಯೂ ಏರ್ಕೊಂತಾನೆ ಹೋಗತ್ತಿತ್ತು. ಬಟ್ ವೀಕ್ಷಕರೇ, ಈಗ ನೋಡ್ಬೋದು ಮಾರ್ಕೆಟ್ ಬಿದ್ದೈತಿ. ಈಗ ಬಿದ್ದಾಗ ನೀವು ಬೇಕಾದ್ರೆ ಇನ್ವೆಸ್ಟ್ ಮಾಡ್ಬೋದು. ಅನಾನ ಮಾರ್ಕೆಟ್ ಯಾವಾಗೂ ಒಂದ ಡೈರೆಕ್ಷನ್ನಾಗ ಮೂವ್ ಆಗಂಗಿಲ್ಲ, ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಏರೋ ಮುಂದೆ ರೊಕ್ಕ ಹಾಕೋದಿಲ್ಲ, ಬಿದ್ದಾಗ ರೊಕ್ಕ ಹಾಕೋದ, ಏರ್ದಾಗ ರೊಕ್ಕ ತಕ್ಕೊಳ್ಳೋದ. ಇದು ನಿಮ್ದು ತಲೆಯಾಗಿರ್ಲಿ. ಅನಾನ ವೀಕ್ಷಕರೇ, ಯಾವಾಗೂ ಒಂದು ಚಲೋ ಅಪಾರ್ಚುನಿಟಿ ಸಂಬಂಧ ನೀವು ವೇಟ್ ಮಾಡ್ಬೇಕು ಒಂದು ಇನ್ವೆಸ್ಟರ್ ಇದ್ರ. ಮತ್ತು ವೀಕ್ಷಕರೇ, ನಾಲ್ಕನೇ ಪಾಯಿಂಟ್ ಏನಂತಂದ್ರೆ don't chase dividends. ಯಾವ ಸ್ಟಾಕ್ ಡಿವಿಡೆಂಟ್ ಕೊಡ್ತಾವೆ? ಡಿವಿಡೆಂಟ್ ಅಂತಂದ್ರೆ ವೀಕ್ಷಕರೇ ಲಾಭ. ಈಗ ವೀಕ್ಷಕರೇ, ನೀವು ಒಂದು ಸ್ಟಾಕ್ ಇದ್ರೆ ಅದ ಸ್ಟಾಕ್ದ ಲಾಭ ನಿಮ್ಗೆ ಸಿಗ್ತೈತೆ, ಅದಕ್ಕೆ ಡಿವಿಡೆಂಟ್ ಅಂತಾರೆ. ನೀವು ಕೇಳಿರ್ಬೋದು ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ನಾಲೆಜ್ ಇದ್ರೆ. ನೋಡ್ರಿ ವೀಕ್ಷಕರೇ, ಯಾವ ಸ್ಟಾಕ್ ನಿಮಗೆ ಡಿವಿಡೆಂಟ್ ಕೊಡ್ತೈತಿ ಅಂಥ ಸ್ಟಾಕನ್ನು ನೀವು ಬೆನ್ನ ಹತ್ತಬಾರ್ದು. ಯಾಕಂತಂದ್ರೆ ಆ ಸ್ಟಾಕ್ ನಿಮಗೆ ಡಿವಿಡೆಂಟ್ ಯಾಕೆ ಕೊಡ್ತೈತೆ ಅಂತಂದ್ರೆ ಅವ್ರ ರೊಕ್ಕನ ಎಲ್ಲಿ ಯೂಸ್ ಮಾಡೋದು ಆ ಕಂಪ್ನಿಗೆ ಗುರ್ತಿಲ್ಲ, ಅಥವಾ ಆ ಕಂಪ್ನಿ ಆಲ್ರೆಡಿ ಬೆಳೆದ್ ಬಿಟ್ಟೈತಿ, ಈಗ ಬೆಳ್ಸಕ್ಕೆ ಆಗಂಗಿಲ್ಲ, ನಾನು ಬಂದಿದ್ದ ಪ್ರಾಫಿಟ ನಿಮಗೆ ಅನ್ಸತೈತಿ. ಈ ವೀಕ್ಷಕರೇ, ಆ ಕಂಪ್ನಿ ಕಡೆ ಏನ್ರಿ ಡಿವಿಡೆಂಟ್ ಜಾಗಕ್ಕೆ ಅವ ರೊಕ್ಕನ ಯೂಸ್ ಮಾಡಿ ಕೆಪೆಕ್ಸ್ ಮಾಡಿ ಕಂಪ್ನಿಯನ್ನ ಬೆಳೆಸ್ರ ಇದ್ದಿದ್ದ ಸ್ಟಾಕ್ ಪ್ರೈಸ್ಗಿಂತನೂ ಹೆಚ್ಚಾಗ್ಬೋದು. ಬಟ್ ಅವ್ರ ಕಡೆ ಅಷ್ಟು ತಲೆ ಇಲ್ಲ, ನಾನು ಬಂದಿದ್ದ ಪ್ರಾಫಿಟನ್ನು ಮಂದಿ ಕಡೆ ಹಂಚಾತಾರ. ನಾನು ವೀಕ್ಷಕರೇ, ಡಿವಿಡೆಂಟ್ ಕೊಡೋ ಸ್ಟಾಕ್ ಕಡೆ ಹೋಗಬಾರ್ದು. Warren Buffett ಅವ್ರದ್ದು ಬರ್ಕ್ಶೈರ್ ಹ್ಯಾಥ್ವೇ ಐತ್ಲ ರೀ ಸ್ಟಾಕ್, ಅದ ಇನ್ನ ತಕ ಈಗ 40ರಿಂದ 50 ವರ್ಷನಾಗ ಒಂದ್ಸಲ ಎರಡು ಸಲ ಅಷ್ಟೇ ಡಿವಿಡೆಂಟ್ ಕೊಟ್ಟೈತಂತ್ರಿ ವೀಕ್ಷಕರೇ. ಇದು ನಿಮ್ದು ತಲೆಯಾಗಿರ್ಬೇಕು. ಅದು ಏನು ಒಂದು ಇಂಟರ್ವ್ಯೂನಾಗ ಅವ್ರು ಹೇಳ್ರ, ಅದು ಹಂಗೆ ಅಂದಿರ್ಬೋದು. ಅವ್ರ ಏನು ಹೇಳ್ಯಾರ ಅಂತಂದ್ರೆ, ನಾ ಟಾಯ್ಲೆಟಿಗೆ ಹೋಗಿನಿ, ಟಾಯ್ಲೆಟಿಗೆ ಹೋಗಿ ಬರೋಕ್ಕಿಂತ ಮೊದಲ ಡಿವಿಡೆಂಟ್ ಅನೌನ್ಸ್ ಮಾಡಿರ ನಾನು ವೀಕ್ಷಕರೇ, ಅದು ಡಿವಿಡೆಂಟ್ ಸಿಕ್ಕಿತ್ತಂತಂದ್ರೆ, ಇಲ್ಲಿಕ್ರ ಅದು ನಾ ಅಲ್ಲಿ ಕುಂಡಿರ್ತೀನಿ ಅಂದ್ರೆ ಅದು ನಾ ಕೊಡ್ತಿರ್ಕಿಲ್ಲ ಏನೇ ಡಿವಿಡೆಂಟ್ ಅಂತ. ಯಾಕೆ ಡಿವಿಡೆಂಟ್ ಕೊಡೋ ಕಂಪ್ನಿಗಳು ಅವ್ರಿಗೆ ಸೇರಂಗಿಲ್ಲ ಅಂತಂದ್ರೆ ವೀಕ್ಷಕರೇ, ಒಂದೇ ಮಾತ್ರ ಡಿವಿಡೆಂಟ್ ಕೊಟ್ಟರೆ ಡಿವಿಡೆಂಟ್ಗೆ ಟ್ಯಾಕ್ಸ್ ಹತ್ತೈತಿ, ಗೌರ್ಮೆಂಟ್ ರೊಕ್ಕನ ತಕ್ಕೋತೈತಿ. ಮತ್ತು ವೀಕ್ಷಕರೇ, ಅವು ಮಂದಿಗೆ ಹಂಚೋಕ್ಕಿಂತ 40-50 ರೂಪಾಯಿ ಏನು ಬರ್ತಾವ ಅದು ಒಂದೊಂದು ಸ್ಟಾಕ್ಗೆ ಅವು ಹಂಚೋಕ್ಕಿಂತ ಅವ ಕಂಪ್ನಿಯನ್ನು ಯೂಸ್ ಮಾಡಿ ಮತ್ತೆ ಬೆಳೆಸಿತ್ತಂದ್ರೆ ಕಂಪ್ನಿ ಈಗೇನೈತಿ ಅದ್ರದ್ದು 2-3 ಪಟ್ಟ ರಿಟರ್ನ್ ಇನ್ವೆಸ್ಟರ್ಸ್ ಕೊಡ್ತೈತಿ.
ಅನಾನ ಯಾವಾಗನೂ ಡಿವಿಡೆಂಟ್ ಕೊಡೋ ಕಂಪ್ನಿಗಳನ್ನ ಬೆನ್ನ ಹತ್ತಾಕ ಹೋಗಬೇಡ್ರಿ. ಈಗ ವಿಡಿಯೋ ಮಾಡ್ತಾರೆ, ನಾನು ಹಂಗೆ ಮಾಡ್ಬೋದು, ಅಂಥವು ವ್ಯೂಸ್ ಮತ್ತು ಭಾಳ ಹೋಗ್ತಾವ್ರಿ. ಟಾಪ್ 10 ಡಿವಿಡೆಂಟ್ ಕೊಡೋ ಷೇರುಗಳು ನಮ್ಮ ದೇಶಿನಲ್ಲಿ ಅಂಥವೆಲ್ಲ ವಿಡಿಯೋ ಮಾಡ್ತಾರೆ, ಅಂಥ ವಿಡಿಯೋ ವ್ಯೂ ಹೋಗ್ತಾವೆ. ವೀಕ್ಷಕರೇ, ಅವೇನೂ ಉಪಯೋಗ ಇಲ್ಲ. ಶಾರ್ಟ್ ಟರ್ಮ್ನಾಗ ನಿಮಗೆ ಯಾವ ರೊಕ್ಕ ಕೊಡ್ತಾವೆ ಅವಕ್ಕನ್ನ ಅವಾಯ್ಡನ್ನು ಮಾಡಿರಿ. ಈಗ ಎಕ್ಸಾಂಪಲ್ ತೊಗೋಬೋದು, ಗ್ಯಾಂಬ್ಲಿಂಗ್ ಆ್ಯಪ್ಗಳು ಶಾರ್ಟ್ ಟರ್ಮ್ನಾಗ ಒಂದೆರಡು ದಿನದ್ನಾಗ ರೊಕ್ಕ ಸಿಗ್ತಾವೆ. ಟ್ರೇಡಿಂಗು ಆಗ್ಬೋದು, ಟ್ರೇಡಿಂಗ್ನು ಒಂದೆರಡು ದಿನದ್ನಾಗ ರೊಕ್ಕ ಸಿಗ್ತೈತಿ. ಯಾವಾಗ ಒಂದೆರಡು ದಿನದ್ನಾಗ ನಿಮಗೆ ರೊಕ್ಕ ಸಿಗಾಕ ಸ್ಟಾರ್ಟ್ ಆಕೈತಲ್ಲ ರೀ, ಅಂತ ಒಂದು ದೂರ ಇರಿ. ಈಗ ನೋಡಿರ್ಬೋದು ವೀಕ್ಷಕರೇ, ಈಗ ಗೌಂಡಿ ಕೆಲ್ಸಕ್ಕೆ ಹೋಗ್ತಾರೆ. ಗೌಂಡಿ ಕೆಲಸದ ಪಗಾರ ಹೆಂಗೆ ದಿನಕ್ಕೆ ಕೊಡ್ತಾರ ಅವ್ರು. ಒಂದು ದಿನದ ಕೂಲಿ ತೋಪ, 2 ದಿನದ ಕೂಲಿ. ಯಾರು ವೀಕ್ಷಕರೇ ಕಡಿಮೆ ಸಮಯನಾಗ ರೊಕ್ಕನ ತೋತಾರಲ್ಲ ರೀ, ಅವ್ರ ಶ್ರೀಮಂತ ಇಲ್ಲ. ಮತ್ತು ಯಾರು ಹೆಚ್ಚು ದಿನ ಬಿಟ್ಟು ವೇಟ್ ಮಾಡಿ ರೊಕ್ಕ ತೋತಾರಲ್ಲ ಅವ್ರಿಗೆ ಶ್ರೀಮಂತ ಇದ್ದಾರೆ. ಅದು ನಿಮ್ದು ತಲೆಯಾಗಿರ್ಬೇಕು ವೀಕ್ಷಕರೇ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಐತಿ. ಮತ್ತು ವೀಕ್ಷಕರೇ, ಐದನೇ ಪಾಯಿಂಟ್ ಏನಂತಂದ್ರೆ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ವೀಕ್ಷಕರೇ. ಇದು ಇರ್ಲಿಲ್ಲ ಅಂತಂದ್ರೆ ಮನುಷ್ಯಾಗ ಏನಿದ್ರೂ ಸಮಾಧಾನ ಇಲ್ಲ. ಅದೇನಂತಂದ್ರೆ ಸ್ಲೀಪ್ಲೆಸ್ ನೈಟ್ ಅಂತಂದ್ರೆ ಏನ್ರೆ ನಿಮಗೆ ರಾತ್ರಿ ನಿದ್ದೆ ಬರ್ಲಿಲ್ಲ ಅಂತಂದ್ರೆ ವೀಕ್ಷಕರೇ, ಆ ಕೆಲಸನ ಮಾಡಕ್ ಹೋಗ್ಬೇಡ್ರಿ. ಈಗ ಒಂದು ಸ್ಟಾಕ್ನಾಗ ಫುಲ್ ರೊಕ್ಕನ ಹಾಕಿರಿ, ಆ ರೊಕ್ಕ ಹಾಕಿರಿ ಅನ್ನಾನ ಅದು ವಲ್ಟ್ಯಾಲಿಟಿಲಿ ಏರೋದ ಬೀಳೋದಾಗತೈತಿ ಅನ್ನಾನ ರಾತ್ರಿ ನಿದ್ದೆ ಹತ್ವಾತಂತಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಹಾಕ್ರೆ ಆಗುವತ್ತ ನಿದ್ದೆ ಹತ್ವಾತಂತಂದ್ರೆ ಪ್ಲೀಸ್ ನೀವು ಸ್ಟಾಕ್ ಮಾರ್ಕೆಟನ್ನು ಬಿಟ್ಟ ಎಲ್ಲರೇ ಸೇಫರ್ ಇನ್ವೆಸ್ಟ್ಮೆಂಟ್ ಮಾಡಿರಿ. ಯಾಕಂತಂದ್ರೆ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನ ಇನ್ವೆಸ್ಟ್ಮೆಂಟ್ ಮಾಡೇನಿ ಅನ್ನಾನ ರಾತ್ರಿ ನಿದ್ದೆ ಹತ್ವಾತಂತಂದ್ರೆ ಏನೂ ಉಪಯೋಗ ಇಲ್ಲ. ವೀಕ್ಷಕರೇ, ರೊಕ್ಕ ಎದಕ್ಕೆ ಮಾಡೋದಂತಂದ್ರೆ ಮೇನ್ ಸಮಾಧಾನಲೆ ಆರಾಮ ಮಕ್ಕೊಳಕಂತ ರೊಕ್ಕ ಮಾಡ್ತೀವಿ. ಮತ್ತು ನಿಮಗೇನ್ರ ರಾತ್ರಿನ ನಿದ್ದೆ ಹತ್ವಾತಂತಂದ್ರೆ ಏನೂ ಮಾಡಿ ಉಪಯೋಗ ಇಲ್ಲ. ಎಷ್ಟು ಬೇಕಾದಂಥ ದೊಡ್ಡ ಅರಮನೆ ತೊಗೊಂಬಂದು ಅದ್ರಾಗ ಬಂಗಾರದ ಮತ್ತು ವಜ್ರದ ಬೆಡ್ಡನ್ನು ತಂದು ಅದ್ರಾಗೂ ಮಕ್ಕೊಳಕ್ಕೆ ಹೋದ್ರೂ ನಿಮಗೆ ನಿದ್ದೆ ಹತ್ತಲಿಲ್ಲ ಅಂತಂದ್ರೆ ಏನೂ ಇಷ್ಟೆಲ್ಲ ಮಾಡಿನೂ ಏನೂ ವರ್ತ್ಲೆಸ್ ಆಗ್ತೈತಿ ವೀಕ್ಷಕರೇ. ನಿಮಗೆ ಒಂದು ಸಣ್ಣ ಮನ್ಯಾಗನು ಸಮಾಧಾನಲೆ ಸ್ವಲ್ಪ ರೊಕ್ಕ ಇರಲಿ, ಸಮಾಧಾನಲೆ ಮಕ್ಕೊಳಕ್ಕೆ ಸಿಕ್ಕ್ರೆ ಸಾಕು ಅನ್ನೋರಿದ್ರೆ ಅಂದ್ರೆ ವೀಕ್ಷಕರೇ, ನೀವೆಲ್ಲ ಬಿಟ್ಟು ಸಮಾಧಾನಲೆ ಮಕ್ಕೋರಿ. ಯಾಕಂತಂದ್ರೆ ಮೇನ್ ಮನುಷ್ಯಂದ ಆಯುಷ್ಯ ಭಾಳ ಕಡಿಮೆ ಐತಿ. ಆ ಆಯುಷ್ನ್ಯಾಗ ಸಮಾಧಾನಲೆ ಮಕ್ಕೊಂದ ಸಮಾಧಾನಲೆ ಜೀವನ ತೆಗೆದು ಹೋದ್ರೂ ಬೆಸ್ಟ್ ವೀಕ್ಷಕರೇ. ಇದು ನಿಮಗೇನು ಅನ್ನಿಸ್ತೈತಿ ಅದು ನೀವು ಫಾಲೋ ಮಾಡಿರಿ. ಮತ್ತು ನಿದ್ದೆ ಹತ್ತುಲ್ದ ಅಂಥದ್ದು ಏನ್ರಿ ನೀವು ಕೆಲಸ ಮಾಡ್ರೆ ಆ ಕೆಲಸನ ಬಿಟ್ಬಿಡ್ರಿ. ಈಗ ತೇತ್ರಿ ವೀಕ್ಷಕರೇ, ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ, ಇದು ನಿಮ್ದು ತಲೆಯಾಗಿರ್ಬೇಕು. ಆರನೇ ಪಾಯಿಂಟ್ ಏನಂದ್ರೆ ಹಿಸ್ಟ್ರಿ ಆಫ್ ಪ್ರಾಫಿಟ್ಸ್ ಅಂತಂದ್ರೆ ವೀಕ್ಷಕರೇ ಏನಂತಂದ್ರೆ ಒಂದು ಕಂಪನಿ ಹಳೆ ಕಾಲದಿಂದ ಮೊದ್ಲಿಂದ ಕನ್ಸಿಸ್ಟೆನ್ಸಿಲಿ ಪ್ರಾಫಿಟ್ ಮಾಡ್ಕೊಂಡ್ ಬರ್ತೈತಿ ಅಂಥ ಕಂಪ್ನಿಯನ್ನು ನೀವು ನೋಡ್ಬೇಕು. ನೀವು ಇನ್ವೆಸ್ಟರ್ ಇದ್ರೆ ಪರ್ಟಿಕ್ಯುಲರ್ ಈ ಪಾಯಿಂಟ್ ಐತಿ ತಿಳ್ಕೊರಿ. ಮೊದ್ಲಿಂದ ಕನ್ಸಿಸ್ಟೆನ್ಸಿಯಾಗಿ ಪ್ರಾಫಿಟ್ ಮಾಡ್ಕೊಂಡ್ ಬರ್ತೈತಿ ಅಂಥ ಕಂಪ್ನಿಯನ್ನು ಹುಡುಕ್ರಿ. ಮತ್ತು ಆ ಕಂಪ್ನಿದು ಒಂದು ಯಾವುದೇ ಪ್ರಾಡಕ್ಟ್ ಫುಲ್ ಬ್ರ್ಯಾಂಡ್ ಇರ್ಬೇಕು. ಹೌದಪ್ಪ, ಈಗ ನಾ ಅಂತೇನಿ, ಏ ಐಫೋನ್ ನೋಡ್ರಪ್ಪ ಬೆಸ್ಟ್, ಐಫೋನ್ ನೋಡ್ರೆ ಬೆಸ್ಟ್ ಅಂತೇವೆ. ಯಾಕಂದ್ರೆ ವೀಕ್ಷಕರೇ, ಫೋನ್ಯಾಗ ಐಫೋನದ ಅಷ್ಟು ಬ್ರ್ಯಾಂಡ್ ವ್ಯಾಲ್ಯೂ ಐತಿ. ನಾನು ಐಫೋನದ ಯಾವ ಥರ ಬ್ರ್ಯಾಂಡ್ ವ್ಯಾಲ್ಯೂ ಐತಿ ಅದೇ ಥರ ವೀಕ್ಷಕರೇ ನೀವು ಯಾವ ಕಂಪ್ನಿಯನ್ನು ತೊಗೋತೀರಿ ಆ ಕಂಪ್ನಿದ ಬ್ರ್ಯಾಂಡ್ ವ್ಯಾಲ್ಯೂನು ಅದೇ ಥರ ಇರ್ಬೇಕು. ಮತ್ತು ಆ ಕಂಪ್ನಿ ಭಾಳ ವರ್ಷದಿಂದ ನಡ್ಕೊಂತ ಬಂದಿರ್ಬೇಕು. ಅದ್ರ ಪ್ರಮೋಟರ್ಸದ ಇಮೇಜ್ ಏನೋ ಒಟ್ಟು ಕೆಟ್ಟಿರಬಾರ್ದು, ಫುಲ್ ಚಲೋ ಇರ್ಬೇಕು, ಮೊದ್ಲಿಂದ ನಡ್ಸ್ಕೊಂಡು ಬಂದಿರ್ಬೇಕು.
ಅಂಥ ಕಂಪ್ನಿನಾಗ ನೀವು ಏನರೇ ತುಟ್ಟಿನ್ಯಾಗನು ಬಾಯ್ ಮಾಡ್ರೆ ನಿಮಗೆ ಸ್ವಲ್ಪ ಕಡಿಮೆ ರಿಟರ್ನ್ ಸಿಗ್ತೈತಿ ಹೊರತು ನೀವು ಮೋಸ ಆಗಂಗಿಲ್ಲ, ನಿಮ್ಮ ರೊಕ್ಕ ಎಲ್ಲಿ ಹೋಗಂಗಿಲ್ಲ. ಅದು ನಿಮ್ದು ತಲೆಯಾಗಿರ್ಬೇಕು. ತಿಳಿತ್ರಿ ವೀಕ್ಷಕರೇ, ಈ ಥರ ಕಂಪ್ನಿಗಳನ್ನು ಹುಡುಕ್ಬೇಕು. ವೀಕ್ಷಕರೇ, ಇವ 6 ಪಾಯಿಂಟ್ಗಳಿದ್ದು ಇವು 6 ಪಾಯಿಂಟ್ಗಳನ್ನು ನೀವು ಸರಳ ರೀತಿಯಿಂದ ಕನ್ಸಿಸ್ಟೆನ್ಸಿಲೇ ಡಿಸಿಪ್ಲಿನ್ಲೇ ಫಾಲೋ ಮಾಡಿರಂತಂದ್ರೆ ನೀವು ಒಂದು ದಿನ ಇಲ್ಲಿಕ್ರ ಒಂದು ದಿನ Warren Buffett ಅವ್ರು ಆಗ್ಬೋದು, ಅಥವಾ ಅವ್ರಕ್ಕಿಂತ ಬರೀ 1% ಆದ್ರೂ ಸಾಕು ಅಂದ್ರೂ ನೀವು ಒಂದು ಚಲೋ ಜೀವನಾನ ಈ ಜಗತ್ನಾಗ ತೆಗಿಬೋದು. ತಿಳಿದ್ರಿ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇತ್ತು. ಈ ವಿಡಿಯೋ ನಿಮಗೆ ಸರಳವಾಗಿ ತಿಳಿದೈತಂತ ನನಗನ್ನಿಸ್ತೈತಿ. ನಾನು ಒಂದೆರಡು ಈ ಥರ ಫಾಲೋ ಮಾಡಂಗಿಲ್ಲ, ನಾನು ಪರ್ಸ್ನಲಿ ಪಾಯಿಂಟ್ಸ್ಗಳು ಏನೈತೆ ಅದು ಖರೇನೆ ಹೇಳ್ತೇನೆ. ಇನ್ನು ಮ್ಯಾಗಿನ ನಾನು ಇವು ಪಾಯಿಂಟ್ಸ್ಗಳನ್ನು ಫಾಲೋ ಮಾಡೋಕೆ ಟ್ರೈ ಮಾಡ್ತೇನೆ, ನೀವು ಮಾಡಿರಿ. ವೀಕ್ಷಕರೇ, ಮೇನ್ ಈಗ ನಾ ವಿಡಿಯೋ ಮಾಡಿದ್ನಿ ಮೋಟಿವೇಶನ್ ಸಿಕ್ಕೈತೆ ನಿಮಗೆ. ಒಂದೆರಡು ದಿನ ಮಾಡ್ತೀರಿ, ಬಟ್ 4-5 ದಿನಾಗನ ಬಿಟ್ಬಿಡ್ತೀರಿ. ನಾನು ವೀಕ್ಷಕರೇ, ಕನ್ಸಿಸ್ಟೆನ್ಸಿಲೇ ಕರೆಕ್ಟ್ ಫಾಲೋ ಮಾಡೋದು ಭಾಳ ಇಂಪಾರ್ಟೆಂಟ್ ಐತಿ. ನೀವು 5 ತಾಸು ಬುಕ್ ಓದನ್ನೇ, 5 ತಾಸು ಬುಕ್ ಓದಲಿಲ್ಲ ಅಂದ್ರೆ ನಡೀತೈತಿ, 1 ತಾಸು ಓದ್ರಿ, ಬಟ್ ಫುಲ್ ನೀವೆಷ್ಟು ಜೀವನ ಐತಿ ಫುಲ್ ಎಲ್ಲ ಓದ್ಕೊಂತ ಹೋದ್ರೆ ಎಷ್ಟು ಬುಕ್ಗಳು ಓದ್ಬೋದು, ಅದು ಮೇನ್ ಇಂಪಾರ್ಟೆಂಟ್ ಐತಿ. ತಿಳಿತ್ರಿ ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಡನ್ನೇ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.